ಇನ್ನು ಗೊಬ್ಬರಕ್ಕೆ ವಿಚಾರ ಬರೋಣ. ನೀವು ನೋಡಿದ್ರೆ Khuba soil conditioner. So ಇದನ್ನ ನಾವು ಭಾಳಷ್ಟು ಜನಕ್ಕೆ ರೆಫರ್ ಮಾಡಿದ್ದೀವಿ.
Fifty K
ಈ ಸರಿ ನಾವು ಸ್ಟಾರ್ಟ್ ಮಾಡಿದ್ದೀವಿ ಇದನ್ನು. ಈ ಗೊಬ್ಬರನ ಡೇ ಒನ್ನಿಂದ ಸ್ಟಾರ್ಟ್ ಮಾಡಬೇಕು. ಇದ್ರ ರಿಸಲ್ಟ್ ಬೇಕಂದರೆ ಸ್ಟಾರ್ಟಿಂಗ್ ಸ್ವಲ್ಪ ಸ್ಪೆಷಾಲಿಟಿ ಏನಿದೆ, ಘನ ಜೀವಾಮೃತನೂ ಮಿಕ್ಸ್ ಮಿಕ್ಸ್ ಮಾಡಿದ್ದಾರೆ. ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಆಗಿದ್ದು ಟ್ರೈಕೋಡರ್ಮಾ, ಸುಡೋಮೋನಸ್, ಈ ಥರ ಬಯೋಫಂಗಿಸೈಡ್ಸ್, ಸೊ ಆಲ್ ನ್ಯಾಚುರಲ್ಸ್ ಎಲ್ಲದೂ ಮಿಕ್ಸ್ ಮಾಡಿದ್ದಾರೆ. ಸೊ ಇದು ಒಂದು ಸ್ಪೆಷಾಲಿಟಿ. ಇನ್ನೊಂದೇನೆಂದರೆ ಈ ಗೊಬ್ಬರದಿಂದ ನಮಗೆ ಇಳುವರಿ ತೂಕ ಆಗಿರೋದು, ವೇಟ್ ಆಗಿರೋದು, ಔಟ್ ಅನ್ನೋ ಏನಂತೀವಲ್ಲ, ಅದು ಚೆನ್ನಾಗಿ ಬರುತ್ತೆ. ಈಗ ಭಾಳಷ್ಟು ಜನ ಅಡಿಕೆಗೆಲ್ಲ ಯೂಸ್ ಮಾಡಿದ್ದಾರೆ, ತರಕಾರಿ ಬೆಳೆಗೆ, ಟೊಮೊಟೊ ಆಗಿರೋದು ಎಲ್ಲ ಬೆಳೆಗೂ ಯೂಸ್ ಮಾಡಿದ್ದಾರೆ. ಎಲ್ಲ ರೈತರಿಂದ ಯಾವುದೂ ನಮಗೆ ನೆಗೆಟಿವ್ ಬಂದಿಲ್ಲ. ನಾನು ಬೇರೆ ಕಡೆ ಎಲ್ಲ ವಿಚಾರಿಸಿದೆ, ಎಲ್ಲ ರೈತರಿಂದ ಪಾಸಿಟಿವ್ ಬಂದಿದೆ ಈ ಪ್ರಾಡಕ್ಟ್ಸಿಗೆ. ತುಂಬ ಚೆನ್ನಾಗಿದೆ. ಇವ್ರದ್ದೆಲ್ಲ ಕಾಸ್ಟ್ ಓರಿಯೆಂಟೆಡ್.